ನೋಡ, ನಾ ಮದ್ವೆ ಆದ್ರ ಮಲ್ಲೇಶನ ಮದ್ವೆ ಆಕ್ಕೀನಿ.
ಮತ್ತ ನಾವು ಏನ್ ನಿಂತು ಹೊಯ್ಕೋಬೇಕು ಆ ಶಿವಲೀಲಾ?
ಮತ್ತ ಮೊನ್ನೆ ಹೇಳಿದಲ್ ನೀವು ಹೊಯ್ಕೊಂತ, ಅಲ್ಲ ಹಗಲ್ ನಿನಗಿರ್ಲಿ ರಾತ್ರಿ ನನಗಿರ್ಲಿ ಅಂತ, ಹಂಗ ಮಾಡೋಣ ಆತ.
ಈ ಮಾತು ಖರೇನ ಶಿವಲೀಲಾ?
ಹೌದಾ ನನ್ನ ಶೂರ?
ಹಾಗ
ನಿನ್ನ ನೆನಪ ನನ್ನೊಳಗ ಕಾಡತೈತಿ ದಿನ ಬೆಳಗ, ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ಹಗಲು ರಾತ್ರಿ ನಿದ್ದೆ ಇಲ್ಲ, ನೀ ಬರ್ತಿ ಯಾವಾಗ? ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ.
ಹಾಳಾಗೋಯ್ತ್ರಿ ಈ ಶಿವಲೀಲನ ಕಾಲಂದು. ಈ ಹುಡುಗಿ ನಮ್ಗೆ ಆಸೆ ಹಚ್ಚಿ ನಮ್ಮ ಕೈ ಹಿಡಿದು ಕುಣ್ದಾಡಿ ನಮಗೆ ಹುಚ್ಚು ಮಾಡಿ ಹೋಗ್ಬಿಡ್ತಾಳ್ರಿ. ಸಾಕು ಸಾಕಾಗೋಯ್ತ್ರಿ ಈ ಶಿವಲೀಲನ ಕಾಲಂದು. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾದೇನ. ಹೊರಗ ಬಾ ಮಾರಿ ತೋರಿಸು ಬಾ, ಹೊರಗ ಬಾ ಮಾರಿ ತೋರಿಸು ಬಾ.
ಏ ಅಪೋಸ್ ಹುಡುಗ ಪ್ರಪೋಸ್ ಮಾಡಿ ಲವ್ you ಅಂದಾನೋ, ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ. ಅಪೋಸ್ ಹುಡುಗ ಪ್ರಪೋಸ್ ಮಾಡಿ ಲವ್ you ಅಂದಾನೋ, ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ. ಬಾ.
ಅಲ್ರಿ, ಹಿಂಗ ಯಾಕೆ ಐತಿರಿ? ಹಿಂಗ ಹಾದು ಹಾದ ನಮ್ಮ ಶರೀರ ಪೂರ ಹಿಂಗ್ ಮಾಡಿಬಿಟ್ರಿ.
ಅಲ್ಲ, ನೀ ದಾರಿ ನಿಂದಿರ್ತಿರ್ತ ನನಗೇನು ಗೊತ್ತಿತ್ತೇನೋ? ಗೊತ್ತಿದ್ರು ಹೇಳಿ ಡಿಕ್ಕಿ ಹೊಡ್ಕೋತಿದ್ದ.
ಅಲ್ಲ, ನಾ ಎಲ್ಲಿ ದಾರ್ಯಾ ನಿಂತೀನಿ, ದಾರಿ ಬಿಟ್ಟ ನಿಂತೀನಿ. ನಾವು ದಾರಿ ಬಿಟ್ಟ ಭಾಳ ದಿವಸ ಆತ ಶಿವಲೀಲ.
ಹಾ, ಹಂಗ ಬಿಡಬೇಡ ಗುರು, ಹಂಗ ಬಿಡಾಕ್ ಹೋಗ್ಬೇಡ, ದಾರಿ ಬಿಡಾಕ್ ಹೋಗ್ಬೇಡ ಅಂದ.
ಅಲ್ಲ ಶಿವಲೀಲ, ದಾರಿ ಬಿಡದ ಮತ್ತೇನು ಮಾಡ್ಬೇಕು ಹೇಳ? ಅಲ್ಲ, ನೀ ನಮ್ಗ ನಮ್ಮ ಕೈ ಹಿಡಿದು ಕುಣ್ದಾಡಿ ನಮ್ಗೆ ಆಸೆ ಹಚ್ಚಿ ನಮ್ಗೆ ರಾತ್ರಿ ನಿದ್ದಿಲ್ಲ, ಮನ್ಕೊಂಡಾಗ ಕನಸಿನ್ಯಾಗ ಗುದ್ದಿ ಗುದ್ದಿ ಎಬ್ಬ, ಊಟಿಲ್ಲ ನಿದ್ದಿಲ್ಲ.
ಏನು? ಏನು?
ಅಲ್ಲ, ಊಟಕ್ಕೆ ಕುಳಿತ್ರ ವೈಕ್ ವೈಕ್ ಆತದ. ಅಲ್ಲ, ನಾವು ಮುಂದೆ ಹೆಂಗ್ ಮಾಡೋದು ಹೇಳ?
ಅಲ್ಲ, ಮುಂದೆ ಯಾಕೆ ಮಾಡ್ತಿ? ನಾ ಅದೇನಲ್ಲ, ಚಿಂತೆ ಮಾಡಕ್ ಹೋಗ್ಬೇಡ. ಅದ್ ತಲೆ ಮುಂದೆ ತಕೊಂಡ್ ಹೋಗ್ಬೇಡ, ಅದೇನಲ್ಲ ಮರ್ರಿ, ಚಿಂತೆ ಮಾಡಕ್ ಹೋಗ್ಬೇಡ, ಅದೇನಲ್ಲ.
ಅಲ್ಲ, ಏನು ತೆಕ್ಕೆ ಹಿಡಿಬೇಕು ಹೇಳ? ಏನು ತಲೆದುಂಬ ತೆಕ್ಕೆ ಹಿಡಿಬೇಕಾ?
ಹಾ, ಇಲ್ಲೋಡ, ನಾ ಮದ್ವೆ ಆದ್ರ ಮಲ್ಲೇಶನ ಮದ್ವೆ ಆಕ್ಕೀನಿ.
ಮತ್ತ ನಾವು ಏನ್ ನಿಂತು ಹೊಯ್ಕೋಬೇಕು ಆ ಶಿವಲೀಲ?
ಮತ್ತ ಮೊನ್ನೆ ಹೇಳಿದಲ್ ನೀವು ಹೊಯ್ಕೊಂತ, ಅಲ್ಲ ಹಗಲ್ ನಿನಗಿರ್ಲಿ ರಾತ್ರಿ ನನಗಿರ್ಲಿ ಅಂತ, ಹಂಗ ಮಾಡೋಣ ಆತ.
ಈ ಮಾತು ಖರೇನ ಶಿವಲೀಲ?
ಹೌದಾ ನನ್ನ ಶೂರ?
ಹಾಗಾದ್ರೆ ಒಗಿ ಒಂದು.
ಒಗಿ ಮತ್ತಂದ್ರ.
ಬಾದಾಮಿ ಬಾರಿ ಬಿಗರೆ ಏನ ಚಂದ ನಿನ್ನ ನೆದರ. ದುದನಿಯ ಬಾರಿ ಬಿಗರೆ ಏನ ಚಂದ ನಿನ್ನ ನೆದರ. ಜ್ವಾಕಿಲ ಇಟ್ಟುಗೋರ.
ಏನದು ಇಟ್ಕೋದಪ್ಪ?
ಕಡುಬ.
ಕಡುಬೆ?
ಕಡುಬ. ಗಿಂಡಿ ಖಣಲ್ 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 ಖಣಲ್.
ಇಲ್ಲ ಇಲ್ಲ, ಎಲ್ಲ ಖಾಲಿ ಆಗೈತಿ ಹೆಂಗ?
ಇನ್ನ ನೋಡಿಲ್ಲ. ಗಿಂಡಿ ಖಣಲ್ ಅನ್ಸುತ್ತಾರ ನಮ್ಮ ಕರಜಿಗೆ ಹುಡುಗಾರ, ನಿನ್ನ ಎತ್ತುಕೊಂಡು ಹೋಗುತ್ತಾರ. ದುನಿಯ ಬಾರಿ ಬಿಗರೆ ಏನ ಚಂದ ನಿನ್ನ ನೆದರ. ಜ್ವಾಕೀಲ ಇಟ್ಟುಗೋರ ಗಿಂಡಿ ಕಣಲ ಅನ್ಸುತ್ತಾರ. ಜ್ವಾಕೀಲ ಇಟ್ಟುಗೋರ ಗಿಂಡಿ ಕಣಲ ಅನ್ಸುತ್ತಾರ. ಲಾ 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 ಲಾ.
ಆತ ಸಮಾಧಾನ ಆತ?
ಫುಲ್ ಸಮಾಧಾನ ಆತ ಶಿವಲೀಲ.
ಆತ ಬಾ, ಇನ್ ಹೋಗುನ್ ಬಾ.
ನಡಿ ಅಂದ್ರ.
ಊರ ಹಿರಿಯರೇ ಹಾಗೂ ಅಕ್ಕ ತಂಗಿಯರೇ, ಇನ್ನೂ ನಾಟಕ ಅರ್ಧ ಆಗಿಲ್ಲ. ಈ ಗಡಬಡದಾಗ ಒಂದಕ್ಕೆ ಚಾಲು ಆಗಿ ನಾಟಕ ಮುಗಿದಿಲ್ಲ. ನಾಳೆ ಮತ್ತೆ.